ಇಲ್ಲಿ ಬಿಡ ಇಲ್ಲ ಇಲ್ಲಿ ಕಡೆಯಿಂದ ಸ್ವಲ್ಪ ಇಂದೆ ಸರ್ ಬನ್ನಿ ನೀವು ಸ್ವಲ್ಪ ರಾಜೇಶ್ ಎಂದ್ರಿ ನಾ ವಿಷ್ಣು ಮಹಾರಾಜ್ ಕಿ ಸಾಂ ಮಹೇಶ್ವರ್ಧನ್ ಅವರಿಗೆ ಸಾಂ ಮಹೇಶ್ವರ್ಧನ್ ಅವರಿಗೆ ಅಭಿನಯ ಭಾರ್ಗ ವಿಶ್ವವರ್ಧನ್ ಅವರಿಗೆ ಮೈಸೂರು ವಿಜಯ ರತ್ನಿರ್ಧನ್ ಅವರಿಗೆ ಕಾಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಶಾಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಅಭಿನವಾರ್ಗ ವಿಷ್ಣುವರ್ಧನ್ ಅವ್ರಿಗೆ ಕ್ಯಾಮ್ರಾ ನೋಡಕ್ಕಲ್ಲ ಅಪ್ಪಿಗೆ ರೆಡಿ ರೆಡಿ ಸರ್ सर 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 हां कृष्ण महाराज की जय जयंत सिपाहि इस्कुदेव अपने परो इष्टोबाजी की जय सिम्हाद्र सिपा सिम्हा गर्जरे दादा की जय एक मला तो आले अल्ल होगा जय राजा भारत లేదా మాట ఏ కాలంలో లేదా పనులు ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ಜನ್ಮ ದಿನಾಚರಣೆ ಬಿಳಕಡಿಯ ಬಸವನಿಗಪ್ಪ ನಗರ ಬಸ್ ನಿಲ್ದಾಣದಲ್ಲಿ ಇವತ್ತು ಅದ್ದೂರಿಯಾಗಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ಜನ್ಮ ಆಚರಣೆ ಮಾಡ್ತಾ ಇದ್ದೀವಿ ಬೆಳಿಗ್ಗೆ ತಾನೇ ನಾವು ಬಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಹೂವಿನ ಅಲಂಕಾರ ರಕ್ತದಾನ ಶಿಬಿರ ಹಾಗೂ ಅನ್ನದಾನ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ ಈ ಒಂದು ಕಾರ್ಯಕ್ರಮಕ್ಕೆ ಅಭಿಮಾನಿ ಸ್ಟುಡಿಯೋ ಮಾಲೀಕರು ಸ್ಟೇನ ತಂದಿದ್ದರು ವಿಷ್ಣು ಸೇನಾ ಸಮಿತಿ ವಿಷ್ಣು ಸಂಘಟನೆಗಳ ವಿರುದ್ಧವಾಗಿ ಹಾಗೂ ನಮ್ಮ ಬಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅಭಿಮನ್ ಡಾಕ್ಟರ್ ವಿಷ್ಣುವರ್ಧನ್ ಒಮ್ಮೆ ಭೂಮಿ ಟ್ರಸ್ಟ್ನ ಯಾವುದೇ ಒಂದು ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಸಂಘದ ಪದಾಧಿಕಾರಿಗಳಾಗಲಿ ಯಾರು ಬಂದು ಸಮಾಧಿಯಂತ್ರ ಪೂಜೆ ಮಾಡಬಾರ್ದು ಅಂತ ಹೇಳಿ ಒಂದು ಸ್ಟೇನ ತಗೊಂಡು ಬಂದಿದ್ರು ಅದು ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ರಾಜಗೌಡ್ರ ಮೇಲೆ ವೀರಕ ಪುತ್ರ ಶ್ರೀನಿವಾಸವಾಮಿ ಮೇಲೆ ತಂದಿದ್ರು ಅಂದರೆ ಭಾಳ ಬೇಸರ ತಂತು ನೋಡಿ ಇದರಲ್ಲಿ ನಮ್ಮ ನಾವೇನು ಅಲ್ಲಿ ಪುಣ್ಯಭೂಮಿಲಿ ಹೋಗಿ ನಾವು ಸ್ವಂತ ಮನೆ ಕೇಳ್ತಿಲ್ಲ ಅಥವಾ ನಮಗೇನು ಜಾಗ ಕೇಳ್ತಿಲ್ಲ ನಾವು ಕೇಳ್ತಾರೆ ಅದು ಯಾರಗೋಸ್ಕರ ಮೇಲು ನಟ ಕರ್ನಾಟಕದ ಹೆಸರಾದಂಥ ದಂತಕಥೆ ನಾಯಕ ಡಾಕ್ಟರ್ ವಿಷ್ಣುವರ್ಧನ್ರವ್ರಿಗೆ ಅವ್ರಿಗೆ ಇರೋದು ಏನು ಹತ್ತು ಗುಂಟೆ ಜಾಗ ಆ ಹತ್ತು ಗುಂಟೆಯಲ್ಲಿ ಏನು ಆ ಸ್ಮಾರಕವನ್ನು ನಿರ್ವಹಣ ಮಾಡೋಕ್ಕೆ ನಾವು ಕೇಳ್ತಾ ಇದ್ದೀವಿ ಅಭಿಮಾನಿಗಳು ಅದಕ್ಕೂ ಕೂಡ ಭಾಳಷ್ಟು ಕಾಣದ ಕೈಗಳು ಕೆಲಸ ಮಾಡ್ತಾಯಿದೆ ಇವತ್ತು ವಿಷ್ಣುವರ್ಧನ್ರವ್ರಿಗೆ ಅವರು ತೀರೋದಾಗಲೂ ನೆಮ್ಮದಿ ಇಲ್ಲ ಬದುಕಿದ್ದಾಗಲೂ ನೆಮ್ಮದಿ ಇಲ್ಲ ಈ ರೀತಿ ಮಾಡ್ತಾ ಇದ್ದಾರೆ ಇದು ಎಷ್ಟೊಂದು ದಾಸ ಅಭಿಮಾನಿಗಳು ನಮಗೂ ಒಂದು ಅಂತ್ಯ ಅನ್ನೋದಿದೆ ಆ ಅಂತ್ಯ ಕಾಯ್ತಾಯಿದ್ದೀವಿ ಆದರೂ ನಾವು ಪ್ರಾಣ ಬೇಕಾದ್ರೂ ಬಿಡ್ತೀವಿ ವಿಷ್ಣು ಜೀವನ ಸ್ಮಾರಕ ಜಾಗವನ್ನು ನಾವು ಹತ್ತು ಗುಟ್ಟೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತೇಳಿ ಮಾಧ್ಯಮದ ಮುಖಾಂತರ ಹೇಳಿ ನಾನು ಇಷ್ಟಪಡ್ತೀನಿ ಹಾಗೆ ಕೋರ್ಟ್ನಲ್ಲಿ ಈಗಾಗಲೇ ರಿಟ್ ಪಿಟಿಷನ್ನ ಕೂಡ ಈಗ ನಾವು ಫೈಲ್ ಮಾಡಿದ್ವಿ ಇನ್ನೇನು ಕೋರ್ಟ್ ಮುಂದೆ ಬರಲಿದೆ ಈ ಒಂದು ರಿಟ್ ಪಿಟಿಷನ್ನು ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ನವರೇ ನಿಮಗೆ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ ನಿಮ್ಮ ತಾತ ಅವರು ಹೆಸರಾದಂಥ ಹಾಸ್ಯ ನಟರು ಬಾಲಣ್ಣವರು ಅವರ ಗೌರವನ ಹಾಳು ಮಾಡಬೇಡಿ ಅವ್ರಿಗೆ ಒಂದು ಹೆಸರಿದೆ ನಿಮಗೆ ಆ ಯೋಗ್ಯತೆ ಅಂತೂ ಇಲ್ಲ ಅಂತ ನಾನು ನನ್ನ ಭಾವಿಸ್ತೀನಿ ಯಾಕೆಂದರೆ ಆ ಯೋಗ್ಯತೆ ಇದ್ದಿದ್ರೆ ನಿಮಗೆ ವಿಷ್ಣುವರ್ಧನ್ ಅವರು ಬೇರೆನಾ ಬಾಲಣ್ಣವ್ರು ಬೇರೆನಾ ಎಲ್ಲ ಕಾಲವಾದಿದ್ರೆ ಅಲ್ವಾ ನಾವೇನು ನಿಮ್ಮ ಹತ್ರ ಭಿಕ್ಷೆ ಕೇಳ್ತಿದ್ವಿ ಸ್ವಾಮಿ ಏನು ಹತ್ತು ಕುಟೆ ಜಾಗದಲ್ಲಿ ಡಾಕ್ಟರ್ ಅವರ ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ನಾವು ಕೇಳ್ತಾ ಇದ್ದೀವಿ ಯಾವುದು ನಮ್ಮ ಸ್ವಂತ ಜಾಗ ಕೇಳ್ತಾ ಇಲ್ಲ ಇವತ್ತು ಯಾರ್ಯಾರು ಹೋರಾಟ ಮಾಡ್ತಾರೆ ಯಾವ ಸಂಘಟನೆಗಳು ಹೋರಾಟ ಮಾಡ್ತಾರೆ ಅವ್ರ ಮೇಲೆಲ್ಲ ನೀವು ಸ್ಟೇ ತೊಗೊಂಬಂದು ಬಯ ಕೆಲಸ ಮಾಡ್ತೀರಾ ನಾವು ಯಾವುದೇ ಕಾರಣಕ್ಕೂ ಇಂಥಷ್ಟು ಹೇಗೆಲ್ಲ ಹೆದರೋರೆಲ್ಲ ನ್ಯಾಯಕ್ಕೆ ತಲೆ ಬಾಗ್ತೀವಿ ಕಾನೂನಿಗೆ ತಲೆ ಬಾಗ್ತೀವಿ ಆದರೆ ನಿಮ್ಮಂಥ ಏನು ದುಷ್ಟ ಜನ ಇದ್ದೀರಲ್ಲ ಅಂಥವ್ರಿಗೆಲ್ಲ ನಾವು ವಿಷ್ಣು ಅಭಿಮಾನಿಗಳು ಕೇರ್ ಮಾಡಲ್ಲ ಶಾಂತಿ ಪ್ರಿಯ ವಿಷ್ಣುವರ್ಧನ್ ಅವರು ಅದರಿಂದ ಶಾಂತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ ಆದರೆ ಇನ್ನೇನು ನಾವು ಯಾವುದೇ ಸಮಯ ಕೇಳಲಿಕ್ಕೆ ಅಥವಾ ಸರ್ಕಾರದಿಂದ ಏನೋ ಒಂದು ನೀತಿ ಇದೆ ಆ ನೀತಿನ ಸ ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ ಆದರೆ ನೀವು ನಾಳೆ ದಿವಸ ಏನಾದರೂ ಹೈತಕರ ಘಟನೆ ನಡೀತು ಅಂದರೆ ಸ್ಮಾರಕರ ಹತ್ರ ಅದಕ್ಕೆ ನೇರವಾಣಿ ಸರ್ಕಾರ ಹಾಗೂ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬೆಳಗ್ಗೆ ನೋಡಿದ್ರೆ ನಾನು ಲಕ್ಷಾಂತರ ಅಭಿಮಾನಿಗಳು ಬಿಸಿಲಲ್ಲಿ ನಿಂತ್ಕೊಂಡು ದರ್ಶನ ಪಡಲಿಕ್ಕೆ ಬಂದರೆ ಅವ್ರನ್ನ ಪೊಲೀಸರನ್ನ ಬಿಟ್ಟು ದೌರ್ಜನ್ಯ ಮಾಡ್ತೀರ ನೀವು ಆಯಿತು ಹೀಗೆ ಇರಲ್ಲ ಕಾಲ ನಮಗೂ ಬರುತ್ತೆ ಎಲ್ಲೂ ಹೋಗೋಲ್ಲ ಹತ್ತು ಗುಂಟೆ ಜಾಗ ಬಿಟ್ಕೊಡೋರ್ಗು ನಾವು ಎಲ್ಲಿವರೆಗೂ ಬೇಕಾದ್ರೆ ಹೋರಾಟ ಮಾಡ್ತೀವಿ ಕಾರ್ತಿಕ್ ಅವರೇ ನಿಮ್ಮ ದರ್ಪ ದೌರ್ಜನ್ಯ ಜಾಸ್ತಿ ಆಗಿದೆ ಇದಕ್ಕೆಲ್ಲ ವಿಷ್ಣು ಅಭಿಮಾನಿಗಳು ಉತ್ತರ ಕೊಡ್ತೀವಿ ನಾವೇನು ಕೈಗೆ ಕೋಳ ಹಾಕ್ಕೊಂಡು ಕೂತಿಲ್ಲ ವಿಷ್ಣು ಅಭಿಮಾನಿಗಳು ನಾವು ಶಾಂತಿಯುತವಾಗಿ ಏನು ಡಾಕ್ಟರ್ ವಿಷ್ಣುವರ್ಧನ್ ಜಿಯವರು ಅವರು ಚಲನಚಿತ್ರರಂಗಕ್ಕೆ ಬಂದಾಗಲಿಂದ ಕೂಡ ಶಾಂತಿ ಪ್ರಿಯರಾಗಿ ಶಾಂತಿಯುತವಾಗಿ ಅವ್ರು ನಡ್ಕೊಂಡು ಬರ್ತಾ ಇರೋದು ಆದ್ದರಿಂದ ವಿಷ್ಣು ಅಭಿಮಾನಿಗಳು ಕೂಡ ಅದೇ ರೀತಿ ಶಾಂತಿಯುತವಾಗಿ ನಡ್ಕೊಂಡು ಬರ್ತಾ ಇರೋದು ನೀವು ನಮ್ಮನ್ನು ಕೇಣ್ತಿದ್ದೀರಾ ಕೆಣಕಿ ಸಮಯ ಬರುತ್ತೆ ನಾವು ಇದಕ್ಕೆ ತಕ್ಕ ಉತ್ತರವನ್ನ ಕೊಡ್ತೇವೆ ಆದ್ರೆ ಹತ್ತು ಗುಂಟೆ ಪುಣ್ಯ ಪುಣ್ಯಭೂಮಿ ಏನು ಹತ್ತು ಗುಂಟೆ ಪುಣ್ಯಭೂಮಿ ಸ್ಮಾರಕಕ್ಕೆ ನಿರ್ಮಾಣ ಮಾಡಲಿಕ್ಕೆ ನೀವೇನು ಅವಕಾಶ ಮಾಡಿಕೊಡ್ತಾ ಇಲ್ಲ ಇಡೀ ರಾಜ್ಯದ ಜನತೆ ನೋಡ್ತಾ ಇದಾರೆ ಇಷ್ಟು ಅಭಿಮಾನಿಗಳು ಇವತ್ತು ನಾನು ಅಲ್ಲಿ ಹೆಣ್ಣು ಮಕ್ಕಳು ಅಭಿಮಾನಿಗಳು ಕಣ್ಣ ನೀರು ಹಾಕೊಂಡೋದ್ರು ಆ ಕಣ್ಣೀರಿನ ಶಾಪ ನಿಮ್ಗೆ ಎಲ್ರಿಗೂ ತಟ್ಟದಿರೋ ಬಿಡಲ್ಲ ಸರ್ಕಾರಕ್ಕಾಗ್ಲಿ ಅಭಿಮಾನಿ ಸ್ಟುಡಿಯೋದವ್ರಿಗಾಗ್ಲಿ ಯಾಕೆ ಸ್ವಾಮಿ ವಿಷ್ಣುವರ್ಧನ್ ಅವ್ರು ಏನ್ ಮಾಡಿದ್ರು ನಿಮ್ಗೆ ನಿಮ್ಗೆ ಏನಾರು ಮೋಸ ಮಾಡಿದಾರೀ ಹಾ ಒಬ್ಬೊಬ್ರು ಬಂದೊಂದು ನೀತಿ ಮಾಡ್ತೀರಲ್ರಿ ವಿಷ್ಣುವರ್ಧನ್ ಅವರು ಏನು ತಪ್ಪು ಮಾಡಿದ್ದಾರೆ ಶಾಂತಿಯುತವಾಗಿ ಹೋಗೋದು ತಪ್ಪಾಗಿತ್ತಾ ನಿಮಗೆ ಶಾಂತಿಯುತವಾಗಿ ನಡ್ಕೊಳ್ಳೋದು ತಪ್ಪಾಗಿತ್ತಾ ಇನ್ನು ಸಾಕು ಸಾನೆ ಕಟ್ಟೆ ಒಡೆದೋಗಿದೆ ನಮಗೆ ನಮಗೆ ಯಾವುದೇ ರೀತಿ ತಾಳ್ಮೆ ಇಲ್ಲ ಇನ್ನೇನಿದ್ರು ನಾವು ಹೋರಾಟದ ಹಾದಿ ಹಿಡಿಬೇಕಾಗುತ್ತೆ ಅದರಲ್ಲೂ ಕಠಿಣವಾದಂಥ ಹೋರಾಟ ಮಾಡ್ತೀವಿ ಕಠಿಣ ಅಂತಂದ್ರೆ ಸೊ ಸರ್ಕಾರ ಅಭಿಮಾನ ಸ್ಟುಡಿಯೋನೇ ಜವಾಬ್ದಾರಿ ಇದಕ್ಕೆ ಏನಾದರೂ ಬರೋ ವರ್ಷದೊಳಗಡೆ ವಿಷ್ಣು ಅಭಿಮಾನಿಗಳಿಗೆ ನೀವು ಹತ್ಕೊಂಡೆ ಜಾಗ ನೀವು ಇಟ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬಹಳ ಕಠಿಣವಾದಂಥ ಪರಿಸ್ಥಿತಿ ಎದುರಿಸಬೇಕಾಗುತ್ತೆ ಸರ್ಕಾರ ಹಾಗೂ ಅಭಿಮಾನ ಸ್ಟುಡಿಯೋ ಮಾಲೀಕರು ಇನ್ನು ಎಷ್ಟು ದಿವಸ ಸ್ವಾಮಿ ಬದುಕಿದಾಗಲೂ ಇಲ್ಲ ಸತ್ತಾಗಲೂ ನೆಮ್ಮದಿ ಇಲ್ಲ ವಿಷ್ಣುವರ್ಧನ್ ಅವ್ರಿಗೆ ಈಗ ನೋಡ್ತಾ ಇದೀವಿ ನಾವು ಅಭಿಮಾನಿಗಳು ಸಾಣೆ ಕಟ್ಟೆ ಹೊಡಿತಾ ಇದೆ ಆದ್ದರಿಂದ ಇದು ಕೊನೆಯ ಎಚ್ಚರಿಕೆ ಇನ್ನು ಮೇಲಾದರೂ ಸರ್ಕಾರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಭಿಮಾನ ಸ್ಟುಡಿಯೋ ಮಾಲೀಕರು ಬಿ ಸಿ ಅವರು ಈ ಕೂಡಲೇ ಸಭೆ ಕರೆದು ವಿಷ್ಣು ಅಭಿಮಾನಿಗಳಿಗೆ ಆ ಪುಣ್ಯಭೂಮಿ ಏನು ಹಚ್ಕೊಳ್ತಾ ಇದೆ ಅದನ್ನು ಬಿಟ್ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ ನಿಮ್ಮನ್ನ ಭಿಕ್ಷೆ ಕೇಳ್ತಾ ಇಲ್ಲ ಸ್ವಾಮಿ ನಾವು ಅದಕ್ಕೆ ಏನು ಹಣ ಹೇಳಿ ನಾವೆಲ್ಲ ಅಭಿಮಾನಿಗಳು ಸೇರಿ ನಾವು ದೇಣಿಗೆ ರೂಪದಲ್ಲಿ ನಿಮಗೆ ಸರ್ಕಾರ ಕೊಡ್ತೀವಿ ನಿಮ್ಮ ಈ ದಿಕ್ಕಿನ ಯಾರಾದರೂ ಇದ್ದಾರೋ ಹೇಳಿ ಸ್ವಾಮಿ ದಯವಿಟ್ಟು ಎಲ್ಲ ಅವ್ರವ್ರ ಅಭಿಮಾನಿಗಳು ಅವ್ರು ಇರ್ತಾರೆ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ ಆದರೆ ನಮ್ಮ ಅಭಿಮಾನ ವಿಷ್ಣುವರ್ಧನ್ರವರ ಬಗ್ಗೆ ನಮ್ಮ ಪ್ರಾಣ ಬಿಡ್ಲಿಕ್ಕೂ ಸಿದ್ಧ ನಾವು ಇವತ್ತು ನೋಡ್ತಾ ಇದೀರ ಅವ್ರಿಲ್ಲಾದರೂ ಕೂಡ ಅವರು ಇದ್ದಾರೆ ಅಂತಲೇ ನಾನು ಇವತ್ತು ನಮ್ಮ ಹೃದಯದಲ್ಲಿ ಇದ್ದಾರೆ ಅಂದ್ಕೊಂಡೆ ನಾವು ಜನ್ಮದಿನ ಆಚರಣೆ ಆಗಲಿ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಯಾವತ್ತೂ ವಿಷ್ಣು ಅಭಿಮಾನಿಗಳನ್ನ ಡಾಕ್ಟರ್ ವಿಷ್ಣು ಜೀವ್ರು ಬಿಟ್ಟು ಹೋಗಲ್ಲ ದೂರ ಅವ್ರು ಇಲ್ಲೇ ಇದ್ದಾರೆ ಅವರು ಕೊಡುವಂಥ ಕೆಲಸ ಸರ್ಕಾರ ಅಭಿಮಾನಿ ಫುಡಿಯೋದವ್ರು ಮಾಡಬೇಕು ಇಲ್ಲಾಂದ್ರೆ ಮುಂದಿನ ಪರಿಣಾಮ ನೋಡ್ತಾ ಇರಿ ಜೈ ಕರ್ನಾಟಕ ಜೈ ವಿಷ್ಣು ಜೈ ವಿಷ್ಣು ಡಾಕ್ಟರ್ ವಿಷ್ಣುವರ್ಧನ್ ಅಬ್ಬಾನಿ ಅವರಿಗೆ ಅಭಿನಯ ಮಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ਜੈ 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 ਸੁਭਾਸ਼ ਚੰਦਰਾਪਾਖ ਕਰਦੇ ਨੇ ਦਾਦਾ ਕੀ ਜੈ ਸੌਣਨ ਬੜਾ ਜੀਪ ਬਣਾ ਲੈ